ಸಾಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಎದುರಾಗಿದೆ. ಇತ್ತೀಚಿನ ದಿನದಲ್ಲಿ ಸಾಗರ ನಗರಸಭೆಯಲ್ಲಿ ಬಹಳಷ್ಟು ಟ್ರಾಫಿಕ್ ಸಮಸ್ಯೆ ಇದೆ. ಹಾಗಾಗಿ SP ಸಾಹೇಬರು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಸಾಗರಕ್ಕೆ ಒಂದು ಟ್ರಾಫಿಕ್ ಪೊಲೀಸ್ ಕೊಟ್ಟು ನಮ್ಮ ಸಮಸ್ಯೆಗೆ ಬಗೆಹರಿಸಬೇಕಾಗಿ Live Sagar KA15 ಮುಖಾಂತರ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೆ ಶಾಸಕರು ಕೂಡ ನಮ್ಮ ಈ ಸಾಗರಕ್ಕೆ ಒಂದು ಟ್ರಾಫಿಕ್ ಪೊಲೀಸ್ ತರುವುದರಲ್ಲಿ ಯಶಸ್ವಿ ಕೂಡ ಆಗಬೇಕು ಎನ್ನುವುದೇ ನಮ್ಮ ಬಯಕೆ. ನೋಡ್ಬೋದು ನೀವು, ಕಿಲೋಮೀಟರ್ ಉದ್ದಕ್ಕೆಲ್ಲ ಟ್ರಾಫಿಕ್ಗಳು ನಿಲ್ತಾ ಇದ್ದಾವೆ. ದಯವಿಟ್ಟು ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿ ಆಗುತ್ತಿರೋದ್ರಿಂದ ಟ್ರಾಫಿಕ್ ಸಮಸ್ಯೆ ಬಹಳಷ್ಟು ತಲೆದೋರಿದೆ. ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿ ಸಾಗರಕ್ಕೊಂದು ಟ್ರಾಫಿಕ್ ಪೊಲೀಸ್ ತರುವುದರಲ್ಲಿ ಯಶಸ್ವಿಯಾಗಿ ಅಂತ ನಾನು ಈ Live Sagar KA15 ಮುಖಾಂತರ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗೂ ನೋಡುತ್ತಿರುವಂತಹ ಎಲ್ಲ ನನ್ನ ವೀಕ್ಷಕರು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಹೀಗೆ ಮುಂದಿನ ಸುದ್ದಿಯಲ್ಲಿ ಈ ಟ್ರಾಫಿಕ್ ಸಮಸ್ಯೆಯಿಂದ ಇತ್ತೀಚಿನ ದಿನದಲ್ಲಿ ಅಪಘಾತಗಳು ಬಹಳಷ್ಟು ನಡೆಯುತ್ತಿರೋದ್ರಿಂದ ದಯವಿಟ್ಟು ಸಾಗರಕ್ಕೆ ಆದಷ್ಟು ಬೇಗ ಟ್ರಾಫಿಕ್ ಪೊಲೀಸರ ವ್ಯವಸ್ಥೆ ಮಾಡಿಕೊಡಿ ಎಂದು ಈ ನಮ್ಮ ಚಾನಲ್ ಮುಖಾಂತರ ಕೇಳ್ಕೊಳ್ತೀವಿ. ನೋಡ್ಬೋದು, ರಸ್ತೆ ತುಂಬೆಲ್ಲ ಉದ್ದಗಲಕ್ಕೂ ವಾಹನಗಳ ದಟ್ಟಣೆ ತುಂಬ ಆಗಿದೆ. ದಯವಿಟ್ಟು SP ಸಾಹೇಬರು, ಶಾಸಕರು ಹಾಗೂ ಸ್ಥಳೀಯ ಸಂಸ್ಥೆಯ ನಮ್ಮ ರಾಜಕಾರಣಿಗಳು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಸಾಗರಕ್ಕೊಂದು ಟ್ರಾಫಿಕ್ ಪೊಲೀಸ್ ವ್ಯವಸ್ಥೆ ಮಾಡಿ ಎಂದು ಈ ನಮ್ಮ ಚಾನಲ್ ಮುಖಾಂತರ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಸಾಗರ ಟ್ರಾಫಿಕ್ ಪ್ರಾಬ್ಲಮ್ಮು ಅಲ್ವಾ?